ಕನ್ನಡ ಕಿರುತೆರೆ ಲೋಕದ ಮತ್ತೊಂದು ಕೊಂಡಿ ಕಳಚಿದೆ. ಗಟ್ಟಿಮೇಳ, ಕಾವೇರಿ ಕನ್ನಡ ಮೀಡಿಯಂ ಸೇರಿ ಹಲವು ಧಾರಾವಾಹಿಗಳಲ್ಲಿ ಮಿಂಚಿದ್ದ ಹಿರಿಯ ನಟಿ ಕಮಲಶ್ರೀ ನಿಧನರಾಗಿದ್ದಾರೆ. ಚಿತ್ರರಂಗದ ಹಿರಿಯ ನಟಿ ಕಮಲಶ್ರೀ ಅವರು ಸೆಪ್ಟೆಂಬರ್ ಮೂವತ್ತರಂದು ನಿಧನರಾಗಿದ್ದಾರೆ. ಎಪ್ಪತ್ತನೇ ವಯಸ್ಸಿನಲ್ಲಿ ಸ್ತನ ಕ್ಯಾನ್ಸರ್ನಿಂದ ಬಳಲುತ್ತಿದ್ದ ಅವರು ನಿನ್ನೆ ನಿಧನರಾಗಿದ್ದಾರೆ. ಅವರ ಅಗಲಿಕೆಗೆ ಇಡೀ ಕಿರುತೆರೆ ಲೋಕ ಕಂಬನಿ ಮಿಡಿದಿದೆ. ಈ ಸುದ್ದಿ ನಟ ಯಶವಂತ್ ಸರದೇಶಪಾಂಡೆ ಅವರ ನಿಧನದ ನೋವು ಮಾಸುವ ಮುನ್ನವೇ ಮತ್ತೊಂದು ದುಃಖ ತಂದಿದೆ. ಕಮಲಶ್ರೀ ಅವರ ಯಾತನೆಯ ಜೀವನ ಕಥೆಯು ಕಿರುತೆರೆ ಲೋಕಕ್ಕೆ ದೊಡ್ಡ ಆಘಾತ ತಂದಿದೆ. ಕೊನೆಯ ದಿನಗಳಲ್ಲಿ ಆರ್ಥಿಕ ಕಷ್ಟದೊಂದಿಗೆ ಹೋರಾಡುತ್ತಿದ್ದ ಈ ನಟಿ ಗಂಡ, ಮಕ್ಕಳಿಲ್ಲದೆ ಏಕಾಂಗಿಯಾಗಿ ಬದುಕುತ್ತಿದ್ದು, ಇದೀಗ ಚಿತ್ರರಂಗ ಶೋಕದಲ್ಲಿ ಮುಳುಗಿದೆ. ಕಮಲಶ್ರೀ ಅವರು ಕನ್ನಡ ಧಾರಾವಾಹಿ ಮತ್ತು ಸಿನಿಮಾ ಚಿತ್ರರಂಗದಲ್ಲಿ ದೀರ್ಘಕಾಲ ನಟಿಸಿದ್ದರು. ಗಟ್ಟಿಮೇಳ ಧಾರಾವಾಹಿಯಲ್ಲಿ ವೇದಾಂತ್ ಅಜ್ಜಿ ಪಾತ್ರದ ಮೂಲಕ ಅವರು ಎಲ್ಲರ ಹೃದಯ ಗೆದ್ದರು. ಈ ಪಾತ್ರವು ಅವರನ್ನು ಹಿರಿಯ ನಟಿಯಾಗಿ ಮಿಂಚುವ ಅವಕಾಶ ನೀಡಿತು. ಇದಲ್ಲದೆ ಕಾವೇರಿ ಕನ್ನಡ ಮೀಡಿಯಂ, ಪತ್ತೆದಾರಿ ಪ್ರತಿಭಾ ಮುಂತಾದ ಧಾರಾವಾಹಿಗಳಲ್ಲಿ ಸಹ ನಟಿಸಿ ಪ್ರೇಕ್ಷಕರನ್ನು ಆಕರ್ಷಿಸಿದ್ದರು. ಸಿನಿಮಾ ಚಿತ್ರರಂಗದಲ್ಲಿ ಡಾ. ರಾಜ್ಕುಮಾರ್ ಬ್ಯಾನರ್ನ ಚಿತ್ರಗಳಲ್ಲಿ ಕೆಲಸ ಮಾಡಿದ್ದರು. ರಾಜ್ಕುಮಾರ್ ಅವರನ್ನು ಭೇಟಿಯಾಗಿ ಅವರೊಂದಿಗೆ ಕೆಲಸದ ಅನುಭವವನ್ನು ಹಂಚಿಕೊಂಡಿದ್ದರು. ನಾಟಕಗಳಲ್ಲೂ ಅಭಿನಯಿಸಿ ಚಿತ್ರರಂಗದಲ್ಲಿ ತಮ್ಮ ಸ್ಥಾನ ಮಾಡಿಕೊಂಡಿದ್ದರು. ಅವರ ನಟನೆಯು ಸಹಜ ಮತ್ತು ಭಾವನಾತ್ಮಕವಾಗಿತ್ತು. ಇದು ಪ್ರೇಕ್ಷಕರಲ್ಲಿ ಶಾಶ್ವತ ಗುರುತು ಮೂಡಿಸಿತು. ಕೆಲವು ತಿಂಗಳುಗಳ ಹಿಂದೆ ಸಂದರ್ಶನದಲ್ಲಿ ಕಮಲಶ್ರೀ ಅವರು ತಮ್ಮ ಆರೋಗ್ಯ ಸಮಸ್ಯೆಯ ಬಗ್ಗೆ ಮಾತನಾಡಿದ್ದರು. ನನಗೆ ಕ್ಯಾನ್ಸರ್ ಆಗಿದೆ. ಸರ್ಜರಿ ಮಾಡೋದಕ್ಕೂ ಆಗಲ್ಲ, ವಯಸ್ಸಾಗಿದೆ. ಕಿಮೋಥೆರಪಿ ತಡೆದುಕೊಳ್ಳುವುದು ಕಷ್ಟ, ದುಬಾರಿ ಮಾತ್ರೆಗಳನ್ನು ತಗೊಳ್ಳುತ್ತಿದ್ದೇನೆ. ಇದರಿಂದ ಅರವತ್ತು ಪರ್ಸೆಂಟ್ ಪರ್ಸೆಂಟ್ ಪರವಾಗಿಲ್ಲ ಎಂದು ಡಾಕ್ಟರ್ ಹೇಳಿದ್ದಾರೆ ಎಂದು ಅವರು ಹೇಳಿದ್ದರು. ಈ ಸಂದರ್ಭದಲ್ಲಿ ಅವರು ಚಿತ್ರರಂಗದ ಸಹಕಾರಿಗಳ ಧನಸಹಾಯದ ಬಗ್ಗೆ ಕೃತಜ್ಞತೆಯನ್ನು ವ್ಯಕ್ತಪಡಿಸಿದ್ದರು. ಗಟ್ಟಿಮೇಳ ಧಾರಾವಾಹಿಯ ಕಮಲಶ್ರೀ ಅವರಿಗೆ ಹಿರಿಯ ನಟಿಯರಾದ ಗಿರಿಜಾ ಲೋಕೇಶ್, ಉಮಾಶ್ರೀ, ಅಶ್ವಿನಿ ಸೇರಿದಂತೆ ಹಲವು ನಟರು ಅವರಿಗೆ ಸಹಾಯ ಮಾಡಿದ್ದರು. ಬೇರೆಯವರಿಗೆ ಕಷ್ಟ ಕೊಡೋಕೆ ಇಷ್ಟವಿಲ್ಲ, ಒಳ್ಳೆಯ ಅವಕಾಶ ಸಿಗುವಾಗಲೇ ದೇವರು ಕಷ್ಟ ಕೊಡುತ್ತಾನೆಯೇ ಎಂದು ಅವರು ಬೇಸರ ವ್ಯಕ್ತಪಡಿಸಿದ್ದರು. ಇಳಿ ವಯಸ್ಸಿನಲ್ಲಿ ಏಕಾಂಗಿಯಾಗಿ ಬಾಡಿಗೆ ಮನೆಯಲ್ಲಿ ಬದುಕುತ್ತಿದ್ದ ಅವರ ಜೀವನವು ಚಿತ್ರರಂಗದ ಸವಾಲುಗಳನ್ನು ತೋರಿಸುತ್ತದೆ. ನಟನೆಯ ಬಗ್ಗೆ ಮಾತನಾಡುತ್ತಾ ಕಮಲಶ್ರೀ ಅವರು ನೆಗೆಟಿವ್ ಪಾತ್ರಗಳ ಬಗ್ಗೆ ತಮ್ಮ ನಿಲುವನ್ನು ಸ್ಪಷ್ಟಪಡಿಸಿದ್ದರು. ಒಮ್ಮೆ ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದ್ದೆ, ಅದು ನನಗೆ ಒಪ್ಪಿಗೆ ಇಲ್ಲ, ನನಗೆ ಮಕ್ಕಳಿಲ್ಲ, ಯಾರು ನೋಡಿದ್ದಾರೆ, ನಾನು ಪ್ರೀತಿ ಮಾಡುತ್ತೇನೆ ಎಂದು ಹೇಳಿದ್ದರು. ಈ ಮಾತುಗಳು ಅವರ ಹೃದಯ ಸ್ಪಷ್ಟವಾದ ಮಾನವೀಯತೆಯನ್ನು ತೋರಿಸುತ್ತವೆ. ಅವರ ನಟನೆಯು ಯಾವಾಗಲೂ ಸಕಾರಾತ್ಮಕ ಮತ್ತು ಪ್ರೇಮಮಯವಾಗಿತ್ತು. ಇದು ಪ್ರೇಕ್ಷಕರಲ್ಲಿ ಗೌರವ ಮೂಡಿಸಿತು. ಕನ್ನಡ ಚಿತ್ರರಂಗವು ಕಮಲಶ್ರೀ ಅವರ ನಿಧನಕ್ಕೆ ಶೋಕ ವ್ಯಕ್ತಪಡಿಸಿದೆ. ಉಮಾಶ್ರೀ, ಗಿರಿಜಾ ಲೋಕೇಶ್ ಸೇರಿದಂತೆ ಹಲವು ನಟರು ಸಹಾನುಭೂತಿ ತೋರಿಸಿದ್ದಾರೆ. ಕಮಲಶ್ರೀ ಅವರ ಜೀವನವು ಕಷ್ಟಗಳ ಹೊರತಾಗಿಯೂ ನಟನೆಯ ಉತ್ಸಾಹವನ್ನು ಕಳೆದುಕೊಳ್ಳದೆ ಹೋರಾಡಿದ ಸಾಹಸದ ಕಥೆಯಾಗಿದೆ. ಅವರ ಕೊಡುಗೆಗಳು ಕನ್ನಡ ಚಿತ್ರರಂಗದಲ್ಲಿ ಶಾಶ್ವತವಾಗಿ ಉಳಿಯುತ್ತವೆ.